ನವೆಂಬರ್ ತಿಂಗಳಿಂದ ಮೊದಲು ಬುಧವಾರ ಮತ್ತು ಶನಿವಾರ ಟೆಂಡರ್ ಆಗ್ತಿತ್ತು. ಇತ್ತೀಚೆಗೆ ನವೆಂಬರ್ ಕಳೆದಂತೆ ಇತ್ತೀಚಿನಲ್ಲಿ ಒಂದು ಬದಲಾವಣೆ ತಂದಿದ್ದಾರೆ ರೈತರು ಮತ್ತೆಲ್ಲ ಸೇರ್ಕೊಂಡು ಮಾರುಕಟ್ಟೆ ಒಳಗಡೆ. ಇವಾಗ ಸೋಮವಾರ ಮತ್ತು ಶುಕ್ ನಮ್ಮ ಗುರುವಾರ ಬರೋ ಥರ ಥರ ಮಾಡಿದ್ದೀವಿ. ರೈತರು ಕೂಡ ಅದಕ್ಕೆ ಫಿಕ್ಸ್ ಆಗಿದ್ದಾರೆ. ಎಲ್ಲರೂ ಕೂಡ ನೋಂದಾಯಿಸತಕ್ಕಂಥ ವ್ಯವಸ್ಥೆಯನ್ನು ಗೇಟಲ್ಲಿ ತುಂಬ ಚೆನ್ನಾಗಿ ಮಾಡ್ತಾ ನಡೀತಾ ಇದೆ. ಇವಾಗ ನೋಡಿ, ಹಬ್ಬ ಕಳೆದ್ರು ಕೂಡ ನಮ್ಮ ಕೊಬ್ಬರಿ ಇವತ್ತು ಏಳು ಸಾವಿರ ಎಂಟು ಸಾವಿರಕ್ಕೆ ಹೋಗಿಲ್ಲ. ಇವಾಗ ಡಿಮಾಂಡ್ ಇದೆ, ಇಲ್ಲ ಅಂತಲ್ಲ. ಮೊದಲು ಏನು ಮಾಡ್ತಂದ್ರೆ ಈ ಡೆಲ್ಲಿ ಉತ್ತರ ಭಾರತ ಇರ್ತಕ್ಕಂಥ ಏನು ದಲಾಳರ ಜೊತೆ ನಮ್ಮ ಲೋಕಲ್ ದಲಾಳರು ಸೇರ್ಕೊಂಡು ಸೇಟುಗಳ ಜೊತೆ ಸೇರ್ಕೊಂಡೆ ಮಾಡೋದು ಅಡ್ಜಸ್ಟ್ಮೆಂಟ್ ಮೀಟಿಂಗ್ ಮಾಡಿ ಮಾಡಿ ಏನೋ ಈ ರವಾನಿದಾರ ಏನು ಮಾಡ್ತಿದ್ರು, ಮಾರ್ವಾಡಿಗಳೆಲ್ಲ ಸೇಟುಗಳು ಸೇರ್ಕೊಂಡು ಮಾಡ್ತಾಯಿದ್ರು. ಅದು ನಮ್ಮ ಕೆಲವೇ ಜನ ನಮ್ಮ ಲೋಕಲ್ ಇರ್ತಕ್ಕಂಥ ಲೀಡರ್ಗಳು ಏನು ಮಾಡೋ ಲೋಕಲ್ ಕೊಬ್ಬರಿದಾರದವರು ಅವ್ರ ಜೊತೆ ಮಿಂಗಲ್ ಆಗ್ಬಿಟ್ಟು ಬೆಳಿಗ್ಗೆಲ್ಲ ಹೇಳ್ಕೊಂಬರೋದು ಇವತ್ತು ರೇಟ್ ಇಷ್ಟ ಆಯ್ತು ಅಂತ ಇಡೀ ಮಾರ್ಕೆಟ್ ಎಲ್ಲ ಒಳ್ಳೆ ಬಿಡಿಸ್ಬಿಟ್ಟು ಇವತ್ತು ಮಾರ್ಕೆಟನ್ನು ಇವತ್ತು ಅಲ್ಲೋರ್ ಕಲ್ಲೋರ್ ಮಾಡ್ತಿದ್ರು. ಅದಾಗ್ದಂಗೆ ಇದನ್ನು ಅವ್ಯ ವ್ಯವಸ್ಥೆ ಈಗ ಸರಿಯಾಗಿದೆ. ಈಗ ನಾವು ಏನು ಲಾಸ್ಟ್ ಮಂತಿಂದ ನೋಡ್ಕೊಂಡ್ರೆ ಈಗ ಶಾಸಕರು ಮತ್ತೊಬ್ಬರು ನಾವು ರೈತರೆಲ್ಲ ಸೇರ್ಕೊಂಡು ಅದನ್ನು ವ್ಯವಸ್ಥಿತವಾಗಿ ಯಾವ ರೀತಿ ಮಾಡಬೇಕು ಅನ್ನೋದನ್ನು ನಾವು ಚರ್ಚೆ ಮಾಡೋದು ಹಂತಕ್ಕೆ ತಂದಿದ್ದೀವಿ. ಎಲ್ಲ ಒಂದು ಹಂತಕ್ಕೆ ಬಂದೇ ಬರುತ್ತೆ. ಈಗೇನು ಫಿಕ್ಸ್ ಆಗಿದ್ದಾರ ಸೋಮವಾರ ಮತ್ತು ಗುರುವಾರ, ಅದಕ್ಕೆ ಅದು ಇವತ್ತು ಟೆಂಡರ್ ಆಗಲೇಬೇಕು. ನೆಕ್ಸ್ಟ್ ಇನ್ನೊಂದು ದಿವಸ ಅಡ್ಜಸ್ಟ್ಮೆಂಟ್ ಟೆಂಡರ್ ಹಾಕಕ್ಕಲ್ಲ ಅವ್ರೇನೋ ಮೂರು ದಿವಸ ಬೇಕು ಅಂತಲೇನೋ ಕೇಳಿ ಮಾರ್ಕೆಟಾಗಿ ಓಡಾಡ್ತಾ ಇದ್ದಾರಂತೆ. ಅವೆಲ್ಲ ನಡೆಯಲ್ಲ. ಈಗೇನು ನಾವು ರೈತರು ಯಾವುದೇ ಕಾರಣಕ್ಕೆ ಆ ಥರ ಆಗಕ್ಕೆ ಬಿಟ್ಕೊಡಲ್ಲ. ನಮಗೆ ಗೊತ್ತಾಗ್ತೈತಿ ಇವ್ರು ಏನೇನು ತಪ್ಪು ಮಾಡ್ತಾರೆ. ಮೊದಲು ಐವತ್ತು ಅರವತ್ತು ವರ್ಷದಿಂದ ಮೋಸ ಮಾಡಿ ಮಾಡಿ ರೈತರು ಸರ್ವನಾಶ ಆಗಿದ್ರು. ಈಗ ನಮ್ಗೆ ಅರ್ಥ ಆಗ್ತೈತೆ. ನಮ್ಮೆಲ್ಲ ರೈತರು ಯುವಕರು ಎಲ್ಲ ಎಚ್ಚೆತ್ಕೊಂಡ್ರೆ ಎಲ್ಲರೂ ಕೂಡ ಯೂಟ್ಯೂಬ್ ನೋಡ್ತಾರೆ, ದೇಶ ಅವರು ಎಷ್ಟು ರೇಟ್ ಆಗುತ್ತೆ ಏನಾಗುತ್ತೆ ಎಲ್ಲ ನೋಡಿ ನೋಡಿ ಪ್ರತಿಯೊಬ್ಬರು ಮನೇಲಿ ಯುವಕರು ಎಚ್ಚೆತ್ತವ್ರೆ. ಎಲ್ಲರೂ ಕೂಡ ಇವಾಗತ್ತು ಜಾಗರೂಕರಾಯ್ತಾರೆ. ಈಗ ಏನು ನಡೀತಿದ್ದ ಮಾರುಕಟ್ಟೆಯಲ್ಲಿ ಅದೇ ಆಗಬೇಕು. ಆ ಒಂದು ವ್ಯವಸ್ಥೆನೇ ಇವತ್ತು ನಾವು ಇಂಬ ವ್ಯವಸ್ಥೆ ಮಾಡಲಿಕ್ಕೆ ನಾವಿನ್ನೂ ಇದನ್ನು ಯಾವ ರೀತಿ ಒಂದು ಸಣ್ಣ ಪುಟ್ಟ ಸಮಸ್ಯೆ ಇದೋ ಅದನ್ನು ನಾವು ಅದನ್ನು ಸಂಬಂಧಪಟ್ಟಂಥ ಸೆಕ್ರೆಟರಿಗಳ ಹತ್ರ ಆಫೀಸ್ ಹತ್ರ ಕೇಳಿ ತಿಳ್ಕೊಂಡ್ರೆ ರೈತರಿಗೆ ಏನು ತೊಂದರೆ ಆಗಲ್ಲ. ಇದನ್ನೇ ಫಾಲೋ ಅಪ್ ಮಾಡಬೇಕು ಅಂತ ನಾವು ಆದ್ರೂ ನಾವು ಇದನ್ನು ಭಾವಿಸ್ಕೊಂಡು ಇದನ್ನೇ ಫಾಲೋ ಅಪ್ ಮಾಡಲಿಕ್ಕೆ ಒಂದು ವ್ಯವಸ್ಥಿತವಾಗಿದ್ದ ಕೆಲಸವನ್ನು ಮಾಡ್ತಾ ಇದೀವಿ. ಆಲ್ದಳ್ಳಿ ವಿಶ್ವೇಶ್ವರಯ್ಯ ಅಂತ ರೈತ ಸಂಘಟನೆಯಲ್ಲಿದ್ದವರು ಪ್ಲಸ್ ನಾವೀಗ ಕೃಷಿಕ ಸಮಾಜದಲ್ಲಿ ಕೂಡ ನಾವು ಎಲೆಕ್ಟೆಡ್ ಆಗಿದ್ದೀವಿ. ನಮ್ಗೆ ಯಾವಾಗಲೂ ಕೂಡ ರೈತರು ಪರನೇ ಇರಬೇಕು, ರೈತರಿಗೆ ಒಂದು ಅನುಕೂಲ ಆಗಬೇಕು, ಅವರ ಕಷ್ಟಪಟ್ಟು ಬೆಳೀತಕ್ಕಂಥ ಕೊಬ್ಬರಿ ಧಾರಣೆ ಮತ್ತೊಂದು ಮಗದೊಂದು ಅನುಕೂಲ ಆಗಲಿ ಅಂತ ನಮ್ಮ ಹೋರಾಟ ನಮ್ಮ ಯುವಕರೆಲ್ಲ ಸೇರ್ಕೊಂಡು ನಿರಂತರ ಮಾಡ್ತಾ ಇದ್ದೀವಿ, ಇನ್ನೂ ಮಾಡ್ತಾನೆ ಇರ್ತೀವಿ. ನಮ್ಮ ಕೊಬ್ಬರಿ ಒಂದು ವ್ಯವಸ್ಥಿತವಾದ ಬೆಲೆಗೆ ಬರಲಿಕ್ಕೋಸ್ಕರ ಎಷ್ಟು ಬೇಕಾದ್ರೂ ಹೋರಾಟ ಮಾಡಲಿಕ್ಕೆ ನಾವು ಸಿದ್ಧರಾಗಿದ್ದೀವಿ.
Thank you.